ನೀವು ಯಾರಿಗೆ ಅರ್ಪಣೆ ಮಾಡಿದರೆ ತಪ್ಪು ಅಂತೇನು ಹೇಳಿಲ್ಲ. ರಾಮಾರ್ಪಣ ಮಸ್ತು, ವಾಸುದೇವಾರ್ಪಣ ಮಸ್ತು ಅಂತ ಹೇಳಿದ್ರೆ ತಪ್ಪೇನಲ್ಲ. ಆದರೂ ಈ ಸಂಪ್ರದಾಯ ಬರುವುದಕ್ಕೆ ವಿಶೇಷವಾಗಿ ಕಾರಣ ಅಂದ್ರೆ, ನನ್ನ ಹತ್ರ ಒಂದೇ ಒಂದು ಪೆನ್ ಇದೆ, ಯಾರಿಗೆ ಕೊಡ್ಲಿ ನಾನು, ಯಾರಿಗೆ ಬೇಕು? ಇರೋದು ಒಂದು ಪೆನ್. ಪಾಪ ಅವರು ಕೈ ಮಾಡಿದರು, ನನಗೆ ದೊಡ್ಡ ಭಾರ ಇಳಿತು. ಯಾಕಂದ್ರೆ ಇಷ್ಟು ಜನ ಕೂತಿದ್ದೀರಿ, ಕೊಡ್ಲಿಕ್ಕೆ ನನ್ನ ಹತ್ರ 100 ಪೆನ್ ಇಲ್ಲ, ಇರೋದು ಒಂದು ಪೆನ್ನು. ಸಹಜವಾಗಿ ನಾನು ಅವ್ರಿಗೆ ಕೊಡ್ತೇನೆ, ಈಗ ಕೊಡಲ್ಲ. ಯಾಕೆ ಅಂದ್ರೆ ಅವ್ರು ಕೇಳಿಬಿಟ್ರಲ್ಲ. ಹಾಗೆ ರಾಮ ಇದ್ದಾನೆ, ಕೃಷ್ಣ ಇದ್ದಾನೆ, ಮತ್ಸ್ಯ ಇದ್ದಾನೆ, ಕೂರ್ಮ ಇದ್ದಾನೆ, ಯಾರಿಗೆ ಕೊಡ್ಲಿ ನನ್ನ ಕರ್ಮವನ್ನ? ಕೃಷ್ಣ ಏನ್ ಮಾಡಿದ ಅಂದ್ರೆ ಕೈ ಎತ್ತಿದ. ಯತ್ ಕರೋಷಿ ಯದಶ್ನಾಸಿ ಯಜ್ಜುಹೋಸಿ ದದಾಸಿ ಯತ್ ಯತ್ ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ. ನನಗೆ ಅರ್ಪಣೆ ಮಾಡುವಂತ ಕೃಷ್ಣ ಹೇಳಿದ. ಸರಿ, ಅನಂತ ಅವತಾರಗಳಿವೆ, ನಾನೇನ್ ಮಾಡ್ಲಿ? ಕೃಷ್ಣ ಕೇಳಿದ, ಅವನಿಗೆ ಕೊಟ್ಟೆ, ಕೃಷ್ಣ ಅರ್ಪಣ ಅಷ್ಟೇ. ಸಹಜವಾಗಿ ಯಾರೋ ಗಂಡ ಹೆಂಡತಿ ಮಕ್ಕಳು ಅಪ್ಪ ಮಗ ತಮ್ಮ ಬಂಧು ಬಳಗ ಅಂತ ಸೇರ್ತಾರೆ, ಇರ್ತಾರೆ. ಒಮ್ಮೆ ಈ ದೇಹವನ್ನ ಕಳೆದ ಮೇಲೆ ಮತ್ತೆ ದೂರ ಆದರು ಅಂದ್ರೆ ಒಬ್ಬರಿಗೊಬ್ಬರಿಗೆ ಏನೂ ಸಂಬಂಧ ಇಲ್ಲ. ನಾವು ಹೀಗೇ ಇರುತ್ತೇವೆ, ಅಜರಾಮರರು ಅಂತ ಎಲ್ಲರೂ ತಿಳಿದಿರ್ತಾರೆ ಕೊನೆ ಗಳಿಗೆಯವರೆಗೆ. ತನ್ನ ಎದುರಿಗೇನೆ ನಿತ್ಯದಲ್ಲಿ ಮರಣವಾಗುವುದನ್ನು ನೋಡಿದರೂ ನಾವು ಮಾತ್ರ ಹೀಗೆ ಅಜರಾಮರರಾಗಿರ್ತೇವೆ ಅಂತ ತಿಳಿತಾರೆ. ಇದೇ ಒಂದು ದೊಡ್ಡ ಆಶ್ಚರ್ಯ ಅಂತ ಯುಧಿಷ್ಠಿರ ಹೇಳ್ತಾನೆ ಯಕ್ಷನ ಪ್ರಶ್ನೆಗೆ ಉತ್ತರ ಹೇಳುವಾಗ. ಏನಪ್ಪಾ ಯುಧಿಷ್ಠಿರ, ಜಗತ್ತಿನೊಳಗೆ ಅತೀ ಆಶ್ಚರ್ಯ ಯಾವುದು ಅಂದ್ರೆ ಇದೇ ದೊಡ್ಡ ಆಶ್ಚರ್ಯ ಅಂದ ಅವನು. ಸಾಯುವವರನ್ನು ನೋಡ್ತಾನೆ, ಸತ್ತವರನ್ನ ಹೆಗಲ ಮೇಲೆ ಹೊತ್ತು ತಾನೇ ಹೋಗಿ ಸುಟ್ಟು ಬರ್ತಾನೆ. ಆದ್ರೆ ಬಂದ್ರು ನನಗೂ ಒಮ್ಮೆ ಹೀಗೆ ಹೊತ್ತು ಒಯ್ದು ಸುಟ್ಟು ಬರ್ತಾರೆ, ನಾನೇನು ಶಾಶ್ವತ ಅಲ್ಲ ಅಂತ ತಿಳಿದುಕೊಳ್ಳದೆ ಮನೆಗೆ ಬಂದು ಮತ್ತೆ ಅಹಂಕಾರದಿಂದ, ದರ್ಪದಿಂದ, ಉನ್ಮಾದದಿಂದಲೇ ನಡೆದುಕೊಳ್ತಾನಲ್ಲ ಈ ಮಾನವ, ಇದಕ್ಕಿಂತ ಹೆಚ್ಚಿನ್ನೇನು ಆಶ್ಚರ್ಯ ಬೇಕು? ಇದೇ ದೊಡ್ಡ ಆಶ್ಚರ್ಯ ಜಗತ್ತಿನೊಳಗೆ ಅಂತ ಯುಧಿಷ್ಠಿರ ಉತ್ತರ ಕೊಡ್ತಾನೆ. ಈ ತರಹದ ಪರಿಸ್ಥಿತಿ ಸಂಸಾರದೊಳಗಿದೆ. ಮದುವೆ ಇದು ಮಧುವೆ ಅಂತ ಕೆಲವು ತಿಳ್ಕೊಂಡಿದ್ದಾರೆ. ಇದು ವಿನೋದಕ್ಕಾಗಿ ಹೇಳ್ತಾ ಇದ್ದೇನೆ. ಮದುವೆ ಅಂದ್ರೆ ಇದು ಮಧುವೆ ಅಂದ್ರೆ ಮದುವೆ is the way to Madhu, ಮಧುವೆ, way to ಮಧು, ಮಧುವೆ ಅಂತ ತಿಳ್ಕೊಂಡಿದ್ದಾರೆ. ಅಂದ್ರೆ ಇದು ಮಧುಚಂದ್ರ, ಹನಿಮೂನು, ಅದಕ್ಕೋಸ್ಕರವಾಗೇನೆ ಮದುವೆ ಇರೋದು ಅಂತ ತಿಳ್ಕೊಂಡಿದ್ದಾರೆ. It is not the way to Madhu, but it is a way to Madhu. Madhu ಅಂದ್ರೆ ದೇವರು. ಇದು ಮಧುಚಂದ್ರಕ್ಕೆ ಒಂದು ವೇ ಅಲ್ಲ, ಇದು ಮಧು ಪರಮಾತ್ಮ. ಮಧು ಅಂದ್ರೆ ಪರಮಾತ್ಮ. ಯಾಕೆ? ಛಾಂದೋಗ್ಯೋಪನಿಷತ್ತು ಹೇಳ್ತದೆ, ಅಸೌವಾವ ಆದಿತ್ಯೋ ದೇವ ಮಧು.
ಉಪನಿಷತ್ತು ಹೇಳುತ್ತದೆ, ಪರಮಾತ್ಮನಿಗೆ ಮಧು ಅಂತ ಕರೀತಾರೆ. ಯಾರಿಗೆ ಮಧು? ಅವನು ದೇವ ಮಧು. ದೇವತೆಗಳಿಗೂ ಮಧು ಆ ಪರಮಾತ್ಮ ಅಂತ. ದೇವತೆಗಳಿಗೆ ಮಧು ಅಂದ್ರೇನು? ಮದಧಿಹಿ ಮಧ್ವಿತಿ ಪ್ರೋಕ್ತಃ. ಛಾಂದೋಗ್ಯೋಪನಿಷತ್ ಭಾಷ್ಯದಲ್ಲಿ ಆಚಾರ್ಯರು ಹೇಳ್ತಾರೆ, ಮದ ಅಂದ್ರೆ ಸುಖ. ಆ ಸುಖಕ್ಕೆ ಆಶ್ರಯನಾದದ್ದರಿಂದ ಪರಮಾತ್ಮನಿಗೆ ಮದಧಿ ಅಂತಾರೆ. ಉದಧಿ ಅಂದ್ರೆ ಸಮುದ್ರ, ಉದ ಅಂದ್ರೆ ನೀರು, ಉದಧಿ ನೀರಿನ ಆಶ್ರಯ ಸಮುದ್ರ, ರಿಸರ್ವಾಯರ್. ಆ ತರಹ ಮದ ಅಂದ್ರೆ ಸುಖ. ಆ ಸುಖದ ರಿಸರ್ವಾಯರ್ ಅಂದ್ರೆ ಸಮಗ್ರವಾದ ಸುಖಕ್ಕೆ ಆಶ್ರಯನಾದವನು ಮದಧಿ. ಉದಧಿ ಸಮುದ್ರ ಆದರೆ ಮದಧಿ ಪರಮಾತ್ಮ. ಅದರ ಶಾರ್ಟ್ ಫಾರ್ಮ್ ಇದು ಮದಧಿ, ಅದೇ ಮಧು. ಮಧು ಅಂದ್ರೆ ಅನಂತ ಸುಖಪೂರ್ಣ, ದೇವತೆಗಳಿಗೂ ಸುಖವನ್ನು ಕೊಡುವವ. ಆದ್ದರಿಂದ ಪರಮಾತ್ಮನಿಗೆ ಮಧು ಅಂತಾರೆ ಅಂತ ಶ್ರೀಮದಾಚಾರ್ಯರು ಹೇಳಿದ್ದಾರೆ. ಹಾಗಾದರೆ ಈ ಮದುವೆ ಅಂದರೆ ಗೃಹಸ್ಥ ಧರ್ಮ, ಇದು ಯಾವುದಕ್ಕೆ ವೇ ಅಂದರೆ ನೀವು ತಿಳ್ಕೊಂಡ ಮಧುವಿಗೆ ಅಲ್ಲ ಅದು. ಈ ಮಧು ಪರಮಾತ್ಮನೆಂಬ ಮಧು, ದೇವತೆಗಳಿಗೂ ಸುಖ ಕೊಟ್ಟು ಅನುಗ್ರಹ ಮಾಡುವ ಭಗವಂತ, ಆ ಪರಮಾತ್ಮನನ್ನು ಸಂತೋಷಪಡಿಸುವುದಕ್ಕಾಗಿ ಗೃಹಸ್ಥ ಧರ್ಮ. ಪತಿಪತ್ನಿಯರಿಬ್ಬರೂ ಎರಡು ಚಕ್ರಗಳಿದ್ದಂತೆ ಆ ಧರ್ಮದ ರಥದಲ್ಲಿ ಕುಳಿತು ಪತಿಪತ್ನಿಯರಿಬ್ಬರೂ ಸಾಗಿ ಆ ಪರಮಾತ್ಮನನ್ನು ಸಂತೋಷಪಡಿಸುವುದಕ್ಕೆ ಇರುವುದು ಮಧು. ಇದೊಂದೇ ದಾರಿ ಅಂತ ತಿಳ್ಕೋಬೇಡಿ. ಅದಕ್ಕಾಗೇನೆ ಮದುವೆ is the way ಅಂತ ನಾನು ಹೇಳಿಲ್ಲ. ಮದುವೆ is A way, ಇದು ಒಂದು ದಾರಿ. ಏನಾದರೂ ಸಾಧನೆಯನ್ನ ಮಾಡಿದ ಒಬ್ಬ ಸಾಧಕ, ಧಾರ್ಮಿಕ ಕ್ಷೇತ್ರದಲ್ಲಿ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಒಬ್ಬ ವ್ಯಕ್ತಿ ಮೋಕ್ಷವನ್ನು ಪಡೆಯಬೇಕು. ಮೋಕ್ಷವನ್ನು ಪಡೆಯಬೇಕು ಅಂದ್ರೆ ಸೀಲ್ ಹಾಕಬೇಕಾದದ್ದು, ಸ್ಟ್ಯಾಂಪ್ ಇರಬೇಕಾದದ್ದು ವಾಯುದೇವರ ಸ್ಟ್ಯಾಂಪ್ ಇದ್ರೇನೆ ಮೋಕ್ಷ, ಇಲ್ಲದೆ ಇದ್ರೆ ಇಲ್ಲ. ಇದನ್ನು ವೇದ ಹೇಳುತ್ತದೆ, ಸಯೇನಾನ್ ಬ್ರಹ್ಮಗಮಯತಿ. ಅಂತಹ ಆ ಶ್ರೀಮದಾಚಾರ್ಯರ ವ್ಯಕ್ತಿತ್ವ, ಅದನ್ನು ಇವತ್ತು ವಿಶೇಷವಾಗಿ ಉಡುಪಿಯಲ್ಲಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಅದರ ಬಿಡುಗಡೆಯಾಗಿದೆ ಅಂದರೆ ನಮಗೆಲ್ಲ ಅದರ ಒಂದು ಅಭಿವ್ಯಕ್ತಿಯನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸ್ತಾ.